ತೀರ್ಮಾನಕ್ಕೆ ಬರ್ತದೆ. ಕುಲಾಂತರಿ ಆಹಾರಗಳು ಎರಡೂ ಕೂಡ ಬಹಳ ದೊಡ್ಡ ಪ್ರಮಾಣಕ್ಕೆ ಬರ್ತಾ ಇದೆ. ಈಗಾಗಲೇ ಟ್ರಂಪ್ ಏನು ಮಾತಾಡ್ತಾ ಇದ್ದಾರೆ, ನಾವು ಇಪ್ಪತ್ತೈದು ಪರ್ಸೆಂಟು ಎಲ್ಲ ಸಾಮಾನ್ಯ ವಸ್ತುಗಳು ಅಮೇರಿಕಾದ ಮಾರುಕಟ್ಟೆಗೆ ಬಂದರೆ ನಾವು ಹೆಚ್ಚುವರಿಯಾಗಿ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ, ಅಥವಾ ನಮ್ಮ ಅಲ್ಯೂಮಿನಿಯಂ ಇತ್ಯಾದಿಗಳು ಮೆಟೀರಿಯಲ್ಸ್ ಬಂದರೆ ಅದಕ್ಕೆ ಇನ್ನೂರು ಪರ್ಸೆಂಟು ತೆರಿಗೆಗಳು ಅಂತ ಏನು ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ ನಮಗೆ ಒತ್ತಡದ ಒಂದು ಭಯವನ್ನು ತರ್ತಾ, ಮತ್ತೊಂದು ಕಡೆ ಭಾರತದ ಮಾರುಕಟ್ಟೆಯನ್ನು ಸರಳವಾಗಿ ಕ್ಯಾಪ್ಚರ್ ಮಾಡಲಿಕ್ಕೆ ಇವರು ಮಾಡ್ತಾ ಇರ್ತಕ್ಕಂಥ ಪ್ರಯತ್ನ ಯಾವುದು ಟ್ರಂಪ್ದು. ಇಡೀ ಜಗತ್ತನ್ನು ಮೋಸಗೊಳಿಸ್ತಾರೆ ಇವರು. ಇವರು ಬರೀ ಯುದ್ಧದಲ್ಲಿ ಅಷ್ಟೇ ನಿಪುಣರಾಗಿದ್ದರು. ಯಾವ ದೇಶದ ಮೇಲೆ ಯಾರ ಕೈಲಿ ಯುದ್ಧ ಮಾಡಿಸ್ಬೇಕು, ಅವ್ರಿಗೆ ಯಾವ್ಯಾವ ಸಲಕರಣೆಗೆ ಇವರೇ ಕೊಡೋದು, ಈ ಕಡೆಯವ್ರಿಗೂ ಇವರೇ ಕೊಡೋದು, ಈ ತಂತ್ರ ಮಾಡ್ತಾ ಇದ್ರು. ಈ ತಂತ್ರ ಏನಾಗಿದೆ ಜಗತ್ತಿಗೆ ಅರ್ಥ ಆಗಿದೆ. ಚೈನಾದವರು ಅದನ್ನೇ ಮಾಡಕ್ಕೆ ಶುರು ಮಾಡಿರು, ರಷ್ಯಾದವರು ಅದನ್ನೇ ಮಾಡಕ್ಕೆ ಶುರು ಮಾಡಿರು, ಬೇರೆ ಬೇರೆ ದೇಶಗಳು ಮಾಡಕ್ಕೆ ಶುರು ಆದ ಮೇಲೆ ಇವರು ಸ್ಟ್ರಾಟಜಿ ಬದಲಾವಣೆ ಮಾಡ್ಕೊಂಡವರು. ಇಂಥ ನಮ್ಮಂಥ ದೇಶದ ಬಹುದೊಡ್ಡ ಮಾರುಕಟ್ಟೆ ನಾವು. ಅಮೆರಿಕದ ಪ್ರಜಾಸಂಖ್ಯೆ ಎಷ್ಟಿದೆ? ಏನೋ ಮೂವತ್ನಾಲ್ಕು ಕೋಟಿನೋ ಮೂವತ್ತೈದು ಕೋಟಿನೋ ಇದೆ. ಭಾರತದ ಮಾರುಕಟ್ಟೆ ನೋಡಿದರೆ ನೂರ ನಲವತ್ತ್ಮೂರು ಕೋಟಿವರೆಗೆ ನಮ್ಮ ಪ್ರಜಾಸಂಖ್ಯೆ ಇದೆ. ಇದನ್ನು ನೋಡಿದಾಗ ಏನಾಗುತ್ತೆ, ಜಗತ್ತಿನ ಬಹುದೊಡ್ಡ ಮಾರುಕಟ್ಟೆ ಇದು. ಇದನ್ನು ಹಿಡಿಯೋದೇ ಅವ್ರ ತಂತ್ರ ಆಗಿದೆ. ಇಲ್ಲಿ ಹೈನು ಉತ್ಪನ್ನವನ್ನು ತಂದು ಇಲ್ಲಿ ಮಾರಾಟ ಮಾಡಿ ಟೋಟಲ್ ಹೈನುಗಾರಿಕೆಯನ್ನು ಭಾರತ ದೇಶದಲ್ಲಿ ನಾಶ ಆಗೋದು. ಒಂದು ವರ್ಷ ನಾವು ಅವರಿಗೆ ಅವಕಾಶ ಕೊಟ್ಟರೆ, ಈಗ ನಾನೊಂದು ಒಂದು ಹದಿನೈದು ಇಪ್ಪತ್ತು ಹಸು ಕಟ್ಟಿಕೊಂಡು ಹಾಲು ಕರೀತಾ ಇದ್ದೀನಿ. ನನ್ನ ಹಾಲಿಗೂ ಅವರ ಹಾಲಿಗೂ ಹತ್ತು ರೂಪಾಯಿ ಡಿಫ್ರೆನ್ಸ್ ಶುರುವಾಗುತ್ತೆ. ಅವ್ರದ್ದು ಈಗ ಭಾಳ ವರ್ಷದಿಂದ ಸ್ಟೋರೇಜ್ ಮಾಡಿ ಇಟ್ಕೊಂಡಂಥ ಅವರ ಏನು ಹಾಲಿನ ಪುಡಿ ಏನಿದೆ ಅದು ಭಾರತದ ಮಾರುಕಟ್ಟೆಯಲ್ಲಿ ಹಾಲಾಗಿ ಅದು ಸಪ್ಲೈ ಆಗಿಬಿಡ್ತದೆ. ಈಗ ಅವ್ರ ಹಾಲಿಗೆ ಕಮ್ಮಿ ಆದಾಗ ಏನಾಗುತ್ತೆ, ನನ್ನ ಹಾಲು ಯಾರು ಕೇಳ್ತಾರೆ? ಅವರು ಚಂದ ಚಂದದ ಜಾಹೀರಾತುಗಳು, ಚಂದ ಚಂದದ ಮಾತುಗಳು ಎಲ್ಲದೂ ಕೂಡ ಮಾರುಕಟ್ಟೆಯಲ್ಲಿ ಬರ್ತದೆ. ಆಗ ನನ್ನ ರೈತನ ಕತೆ ಏನು? ನಾನು ಹಸುವನ್ನು ತಕ್ಷಣವೇ ಮಾರಬೇಕು, ಇಲ್ಲ ಹೆಚ್ಚಿಗೆ ಲಾಭ ಬರಲ್ಲ ಅಂದರೆ ಕಸಾಯಿಖಾನೆಗಾದರೂ ಕೊಡಬೇಕು. ಬಹಳ ದೊಡ್ಡ ಅಪಾಯ. ಇನ್ನೊಂದು ನಿಮ್ಮ ಹತ್ರ ಮಾತಾಡೋದಾದರೆ, ಅವರು ಹೈನು ಏನಿದೆ, ಹಾಲು ಹಾಲಿನ ಉತ್ಪನ್ನ ಏನಿದೆ ಅಪಾಯಕಾರಿ.
ಅವರು ಆಹಾರವನ್ನು ಏನು ಮಾಡ್ತಾ ಇದ್ದಾರೆ, ಹಸು ದೊಡ್ಡ ಪ್ರಮಾಣದಲ್ಲಿ ಹಸುಗಳು ಏನು ಹಾಲು ಕರಿಯೋದು ನಿಲ್ಲಿಸ್ಬಿಡ್ತದೋ ಆ ಹಸುವನ್ನೇ ಅದು ಫುಡ್ ಪ್ರೋಸೆಸ್ಸಿಗೆ ಕಳಿಸ್ತಾರೆ. ನಮ್ಮ ಏನು ಹಸುಗಳು ಆಹಾರ ಅಂತ ಕ್ಯಾಟ್ ಏನು ಕರಿತೀವಿ, ಆ ಫೀಡು, ಈ ಫೀಡಿಗೆ ಅವ್ರೇನು ಮಾಡ್ತಾರೆ, ಹಸುವನ್ನೇ ಕಳಿಸ್ತಾರೆ. ಅದರ ಚರ್ಮ, ಮಾಂಸ, ರಕ್ತ ಎಲ್ಲದೂ ಕೂಡ ಫೀಡ್ ಆಗುತ್ತೆ ಫುಡ್ಡಲ್ಲಿ. ಈ ಆಹಾರ ಏನಿದೆ ನಮ್ಮ ದೇಶದ ಜನರ ಆರೋಗ್ಯಕ್ಕೆ ಅಪಾಯ.
ಅಂದ್ರೆ ಮಾಂಸಾಹಾರಿ ಹಾಲಾಗುತ್ತೆ ಅದು.
ಇನ್ನೇನಂತೀರಿ ಇನ್ನೇನಂತೀರಿ ಅದೇ ಇದು ಅತ್ಯಂತ ಅಪಾಯಕಾರಿ. ಇದು ಆ ಹಸುವಿನಲ್ಲಿ ಅವರು ಹೆಂಗಿರುತ್ತೆ, ಅದು ಜೀವಂತವಾದ ಪ್ರಾಣಿ ಅನ್ನೋದಕ್ಕಿಂತ ಅದು ಇಂಡಸ್ಟ್ರಿಯಲ್ ಮೆಟೀರಿಯಲ್. ಅದು ಹಾಲು ಕರಿಯೋಕ್ಕೇನೆ ಅದನ್ನು ಮೇಂಟೈನ್ ಮಾಡ್ತಾರೆ. ಅದು ಹಾಲು ಕರಿಯುತ್ತೆ, ಅದಕ್ಕೆ ಎಷ್ಟು ಅದಕ್ಕೆ ಶುಚಿತ್ವಕ್ಕೆ ಇರ್ಬೋದು, ಅದಕ್ಕೆ ಆಹಾರಕ್ಕೆ ಇರ್ಬೋದು, ಅದಕ್ಕೆ ಔಷಧಿಗೆ ಇರ್ಬೋದು, ಎಷ್ಟು ರಾಸಾಯನಿಕ ವಸ್ತುಗಳು ಅದರಲ್ಲಿ ಫೀಡ್ ಆಗಿರ್ತದೆ, ಅದನ್ನು ತಿನ್ಬೋದಾ, ಬಳಕೆ ಮಾಡ್ಬೋದಾ? ಹಾಗಾಗಿ ಅದು ಅಪಾಯಕಾರಿ. ನಮ್ಮ ದೇಶ ಇದಕ್ಕೆ ಒಪ್ಪಂದಕ್ಕೆ ಯಾವುದೇ ಕಾರಣಕ್ಕೆ ಒಪ್ಪಬಾರ್ದು. ಪ್ರಧಾನಿಗಳು ಇದನ್ನು ತಿರಸ್ಕಾರ ಮಾಡಬೇಕು. ಕುಲಾಂತರಿಯನ್ನೂ ಭಾರತ ದೇಶದ ಒಳಗಡೆ ಅವಕಾಶ ಕೊಡಬಾರ್ದು.